ನಮಸ್ಕಾರ, ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ವಿದ್ಯುತ್ ಸ್ಪರ್ಶಿಸಿ ಸಹಾಯಕ ಪವರ್ ಮ್ಯಾನ್ ಸಾವನ್ನಪ್ಪಿರುವಂತಹ ಘಟನೆ ಕಾರ್ಕಳದಲ್ಲಿ ನಡೆದಿದೆ. ಈ ಒಂದು ಸುದ್ದಿಯ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತಾ ಹೋಗ್ತೇನೆ. dakshina kannada ಜಿಲ್ಲೆಯ belthangady ಬಳಿಯ ಟ್ರಾನ್ಸ್ಫಾರ್ಮ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಈ ವೇಳೆ ವಿದ್ಯುತ್ ಶಾಕ್ ಹೊಡೆದು ಸಹಾಯಕ ಪವರ್ ಮ್ಯಾನ್ ಮೃತಪಟ್ಟಂತಹ ಘಟನೆ ಶುಕ್ರವಾರ ನಡೆದಿದೆ. ಇನ್ನು ಓಡಿಲ್ನಾಳದ 35 ವರ್ಷದ vijesh kumar ಮೃತ ದುರ್ದೈವಿಯಾಗಿದ್ದಾರೆ. belthangady ಯ mescom ಉಪವಿಭಾಗದ kuvettu ಗ್ರಾಮದ ಅಮರಜಾಲುವಿನಲ್ಲಿ ವಿದ್ಯುತ್ ಪರಿವರ್ತಕದ ಫ್ಯೂಸ್ ಅನ್ನ ಹಾಕೋಕೆ ವಿಜೇಶ್ ಹೋಗಿದ್ರು. ಈ ಸಂದರ್ಭದಲ್ಲಿ ಈ ದುರಂತ ಸಂಭವಿಸಿದೆ. ಕೆಲಸ ನಿರ್ವಹಿಸುವುದಕ್ಕಾಗಿ ಜಿಒಎಸ್ನಲ್ಲಿ ವಿದ್ಯುತ್ ಕಡಿತಗೊಳಿಸಿ ಪರಿವರ್ತಕದ ಮೇಲೆ ಭಾಗಕ್ಕೆ ಹತ್ತಿದಂತಹ ವೇಳೆ ಶಾಕ್ ಹೊಡೆದಿದೆ. ಇನ್ನು ವಿಜೇಶ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಜಿಒಎಸ್ನಲ್ಲಿ ವಿದ್ಯುತ್ ಸರಿಯಾಗಿ ಕಡಿತಗೊಳ್ಳದೆ ಇದ್ದುದೇ ಈ ಅವಘಡಕ್ಕೆ ಕಾರಣ ಎನ್ನಲಾಗಿದೆ. ಇನ್ನು ಅವಿವಾಹಿತರಾಗಿದ್ದಂತಹ ವಿಜೇಶ್ ಕಳೆದ 8 ವರ್ಷಗಳಿಂದ mescomನಲ್ಲಿ ಸಹಾಯಕ ಪವರ್ಮ್ಯಾನ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಇದಾಗಿತ್ತು ಇವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ vidyut vani YouTube ಚಾನೆಲ್.